ಎಲ್ಲರಿಗೂ ನಮಸ್ಕಾರ. Kirana Saraswathi YouTube ಚಾನಲ್ಗೆ ನಿಮಗೆಲ್ಲ ಆತ್ಮೀಯವಾದ ಆದರದ ಸ್ವಾಗತ. ಮಕ್ಕಳನ್ನು ಹಠಮಾರಿಯನ್ನಾಗಿಸುವ ಪೋಷಕರಾದ ನಮ್ಮ ತಪ್ಪುಗಳು ಯಾವುದು ನೋಡೋಣ. ಕೆಲವೊಮ್ಮೆ ಪೋಷಕರು ತಮಗೆ ತಿಳಿದೋ ತಿಳಿಯದೆಯೋ ಕೆಲವು ತಪ್ಪುಗಳನ್ನು ಮಾಡುತ್ತೇವೆ. ಮಕ್ಕಳ ವಿಚಾರದಲ್ಲಿ ಪೋಷಕರಾದ ನಾವು ಮಾಡುವ ತಪ್ಪುಗಳು ಸಹಜ ಎನ್ನಿಸಿದರೂ ಕೂಡ ಅವು ಮಕ್ಕಳ ಸೂಕ್ಷ್ಮ ಮನಸ್ಸಿನ ಮೇಲೆ ಗಾಢವಾದ ಪರಿಣಾಮ ಬೀರುತ್ತದೆ. ಪೋಷಕರಾದ ನಮ್ಮ ಕೆಲವು ವರ್ತನೆಗಳು ಮಕ್ಕಳಲ್ಲಿ ಹಠದ ಸ್ವಭಾವ ಬೆಳೆಸಲು ಕಾರಣವಾಗುತ್ತದೆ. ಈ ವಿಚಾರದಲ್ಲಿ ಪೋಷಕರಾದ ನಾವು ಎಚ್ಚರ ವಹಿಸಬೇಕಾದ ಕೆಲವು ಅಂಶಗಳು. ಪ್ರತಿಯೊಬ್ಬ ಪೋಷಕರು ತಮ್ಮ ಮಕ್ಕಳನ್ನು ಚೆನ್ನಾಗಿ ಬೆಳೆಸಿ ಅವರನ್ನು ಉತ್ತಮ ನಾಗರಿಕರನ್ನಾಗಿ ಮಾಡಬೇಕೆಂದುಕೊಂಡಿರುತ್ತಾರೆ. ಮಕ್ಕಳಿಗಾಗಿ ಹಗಲಿರುಳು ಯೋಚಿಸಿ ಅವರಿಗಾಗಿ ಶ್ರಮಿಸುತ್ತಾರೆ. ಕೆಲವು ಮಕ್ಕಳು ಬಾಲಿಶ ಸ್ವಭಾವದಿಂದ ಹಠಮಾರಿಯಾಗಿರುತ್ತಾರೆ. ಮಾತ್ರವಲ್ಲ, ಅವರು ಪದೇ ಪದೇ ಕೋಪ ಮಾಡಿಕೊಳ್ಳುತ್ತಾರೆ. ಅವರ ಮನಸ್ಸು ಹತಾಶೆಯಿಂದ ತುಂಬಿರುತ್ತದೆ. ಆದರೆ ಮಕ್ಕಳ ಈ ವರ್ತನೆಯ ಹಿಂದಿನ ನಿಜವಾದ ಕಾರಣ ಏನು ಎಂದು ನಾವು ಎಂದಾದರೂ ಯೋಚಿಸಿದ್ದೇವಾ? ವಾಸ್ತವವಾಗಿ ಅನೇಕ ಬಾರಿ ಪೋಷಕರು ತಿಳಿದೋ ಅಥವಾ ತಿಳಿಯದೆಯೋ ಮಕ್ಕಳನ್ನು ಬೆಳೆಸುವಲ್ಲಿ ಕೆಲವು ತಪ್ಪುಗಳನ್ನು ಮಾಡುತ್ತೇವೆ. ಇವು ಸಹಜ ಎನಿಸಿದರೂ ಮಕ್ಕಳ ಸೂಕ್ಷ್ಮ ಮನಸ್ಸಿನ ಮೇಲೆ ಗಾಢವಾದ ಪರಿಣಾಮ ಬೀರುತ್ತದೆ. ನಮ್ಮ ಮಗುವಿನ ಮನಸ್ಸಿನಲ್ಲಿ ನಾವು ಹಠಮಾರಿತನ ಮತ್ತು ಕೋಪವನ್ನು ಕಂಡರೆ ತಕ್ಷಣ ಕಾಳಜಿ ವಹಿಸಬೇಕು. ನಾವು ಮಾಡುವ ಈ 5 ತಪ್ಪುಗಳೇ ಮಕ್ಕಳಲ್ಲಿ ಕೋಪ ಹೆಚ್ಚಿಸಲು ಕಾರಣವಾಗಿರಬಹುದು. ಅದರಲ್ಲಿ ಮೊದಲನೆಯದು ಮಕ್ಕಳನ್ನು ನಿರ್ಲಕ್ಷ್ಯ ಮಾಡುವುದು. ಮಕ್ಕಳನ್ನು ಬೆಳೆಸುವಾಗ ಅನೇಕ ಪೋಷಕರು ಈ ತಪ್ಪನ್ನು ಮಾಡಿಯೇ ಮಾಡುತ್ತಾರೆ. ಮಕ್ಕಳು ತಮ್ಮ ಹೆತ್ತವರಿಂದ ಸ್ವಲ್ಪ ಸಮಯ ಅಥವಾ ಪ್ರೀತಿಯನ್ನು ನಿರೀಕ್ಷಿಸುತ್ತಾರೆ. ಆದರೆ ನಮ್ಮಲ್ಲಿ ಹಲವರು ತಿಳಿದೋ ತಿಳಿಯದೆಯೋ ಆಯಾಸ ಅಥವಾ ಆತಂಕದ ಕಾರಣದಿಂದ ನಮ್ಮ ಮಕ್ಕಳೊಂದಿಗೆ ಹೆಚ್ಚು ಸಮಯ ಕಳೆಯುವುದನ್ನು ಮತ್ತು ಅವರೊಂದಿಗೆ ಮಾತನಾಡುವುದನ್ನು ತಪ್ಪಿಸುತ್ತೇವೆ. ಮಕ್ಕಳು ಮಾತನಾಡುವಾಗ ಗಮನ ಕೊಡುವುದಿಲ್ಲ. ಮಕ್ಕಳನ್ನು ಶಿಕ್ಷಿಸಿದರೆ ಕೆಲವು ಮಕ್ಕಳು ಸ್ವಭಾವತಃ ಹಠಮಾರಿಗಳಾಗಿರುತ್ತಾರೆ.
ಇನ್ನು ಎರಡನೆಯದು, ಇಲ್ಲ ಎಂದು ಹೇಳದೇ ಇರುವುದು. ಒಂದು ಅಧ್ಯಯನದ ಪ್ರಕಾರ ಪೋಷಕರು ಮಕ್ಕಳು ಕೇಳುವ ಯಾವುದಕ್ಕೂ ಇಲ್ಲ ಎಂದು ಹೇಳುವುದಿಲ್ಲ. ಅಂತಹ ಮಕ್ಕಳು ಬಹಳಷ್ಟು ಬದಲಾಗುತ್ತಾರೆ. ಅವರು ಇತರರ ಬಗ್ಗೆ ಸಹಾನುಭೂತಿ ಇಲ್ಲದೆ ಹಠಮಾರಿಗಳಾಗಿರುತ್ತಾರೆ. ಅಂತಹ ಮಕ್ಕಳಲ್ಲಿ ನೈತಿಕತೆಯ ಕೊರತೆ ಇರುವ ಸಾಧ್ಯತೆ ಇದೆ. ಅವರು ಯಾವುದೇ ಶಿಸ್ತಿನ ಅಡಿಯಲ್ಲಿ ಇರಬೇಕಾಗಿಲ್ಲ ಎಂದು ಭಾವಿಸಿರುತ್ತಾರೆ. ಅವರಿಗೆ ಯಾವುದೇ ನಿಯಮಗಳು ಅನ್ವಯವಾಗುವುದಿಲ್ಲ. ಆದ್ದರಿಂದ ಪೋಷಕರು ಯಾವುದೇ ವಿಚಾರ ಅಥವಾ ಯಾವುದೇ ವಸ್ತುವನ್ನು ಬೇಡ ಎಂದಾಗ ಮಕ್ಕಳಿಗೆ ಸರಿಯಾದ ಕಾರಣವನ್ನು ವಿವರಿಸಬೇಕು. ಇನ್ನು ಮೂರನೆಯದು, ಪದೇ ಪದೇ ಮಕ್ಕಳನ್ನು ಹೊಡೆಯುವುದು. ಯಾವುದೇ ಪೋಷಕರಿಗೆ ತಮ್ಮ ಮಕ್ಕಳನ್ನು ಶಿಸ್ತುಬದ್ಧರನ್ನಾಗಿಸುವುದು ಕಷ್ಟದ ಕೆಲಸ. ಅಂತಹ ಪರಿಸ್ಥಿತಿಯಲ್ಲಿ ಪೋಷಕರು ತಮ್ಮ ತಾಳ್ಮೆ ಕಳೆದುಕೊಂಡಾಗಲೆಲ್ಲ ಅವರು ಮನವೊಲಿಸಲು ಮಗುವನ್ನು ಹೊಡೆಯುತ್ತಾರೆ. ಆದರೆ ಮಕ್ಕಳ ಮನೋವಿಜ್ಞಾನವೆಂದರೆ ಮಕ್ಕಳನ್ನು ಹೊಡೆಯುವುದು ಅಥವಾ ಅವರ ಮನಸ್ಥಿತಿಯನ್ನು ಬದಲಾಯಿಸುತ್ತದೆ, ಅವರ ಸ್ವಭಾವವನ್ನು ಹಠಮಾರಿ ಮಾಡುತ್ತದೆ. ಹಾಗಾಗಿ ಪದೇ ಪದೇ ಹೊಡೆಯುವುದನ್ನು ತಪ್ಪಿಸಬೇಕು. ಇನ್ನು ನಾಲ್ಕನೆಯದು, ಫೋನ್, ಟಿವಿ ಬೇಡ ಎನ್ನುವುದು. ಇದು ತಂತ್ರಜ್ಞಾನ ಯುಗ. ಇಲ್ಲಿ ಬಾಲ್ಯದಿಂದಲೇ ತಂತ್ರಜ್ಞಾನಕ್ಕೆ ಮಕ್ಕಳು ಒಗ್ಗಿಕೊಳ್ಳಬೇಕು. ತಂತ್ರಜ್ಞಾನವನ್ನು ಬೇಡ ಎಂದುಕೊಳ್ಳುವುದು ತಪ್ಪು. ತಂತ್ರಜ್ಞಾನ ಬಳಕೆಗೆ ಮಿತಿ ಹೇರಬೇಕು ಹೊರತು ತಂತ್ರಜ್ಞಾನದ ಬಳಕೆಯೇ ಬೇಡ ಎಂದು ಹೇಳಬಾರದು. ಈ ರೀತಿ ಮಾಡುವುದರಿಂದ ನಮ್ಮ ಮಗು ಜೀವನದಲ್ಲಿ ಅನೇಕ ಪ್ರಮುಖ ವಿಷಯಗಳನ್ನು ಕಲಿಯುವಲ್ಲಿ ಹಿಂದುಳಿಯುತ್ತದೆ. ಇದನ್ನು ಮಾಡುವುದರಿಂದ ನಾವು ಮಗುವಿನ ಬೆಳವಣಿಗೆ ಮತ್ತು ಆತ್ಮವಿಶ್ವಾಸಕ್ಕೆ ಅಡ್ಡಿಯಾಗುತ್ತೇವೆ. ಐದನೆಯದು, ಅತಿಯಾದ ನಿಯಮಗಳನ್ನು ಹೇರುವುದು. ಮಕ್ಕಳ ಮೇಲೆ ಯಾವುದೇ ನಿಯಮಗಳನ್ನು ಹೇರಬಾರದು. ಹೀಗೆ ಮಾಡುವುದರಿಂದ ನಮ್ಮ ಮಗುವಿನ ಮನಸ್ಸಿನಲ್ಲಿ ಕೋಪ ಹೆಚ್ಚಾಗುತ್ತದೆ. ಅವರು ಮೊಂಡತನದ ಪ್ರವೃತ್ತಿಯನ್ನು ಹೊಂದಿಕೊಳ್ಳುತ್ತಾರೆ. ತಮ್ಮ ಮಗುವನ್ನು ಏನಾದರೂ ಮಾಡುವುದು ತಡೆಯಲು ಅವರು ಏಕೆ ಬಯಸುತ್ತಾರೆ ಎಂಬುದನ್ನು ಪೋಷಕರು ಅರ್ಥ ಮಾಡಿಕೊಳ್ಳಬೇಕು. ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಎಂದಾದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಬೆಂಬಲ ನೀಡಿ. ಧನ್ಯವಾದ.